ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಾವು ಯಾವುದೇ ರೀತಿ ಆಹಾರ ಸೇವನೆ ಮಾಡ್ಬೋದು, ಸಸ್ಯಾಹಾರಿ ಇರಬಹುದು, ಮಾಂಸಾಹಾರಿ ಇರಬಹುದು, ಯಾವುದೇ ಪಾನೀಯಗಳಿರಬಹುದು. ಏನೇ ಒಂದು ನೀವು ಆಹಾರ ಸೇವನೆ ಮಾಡೋದ್ರ ಮೇಲೆ ಆಹಾರ ಸರಿಯಾದ ಕ್ರಮದಲ್ಲಿ ಜೀರ್ಣ ಆಗಬೇಕು. ಜೀರ್ಣ ಆದ ನಂತರವಷ್ಟೇ ನಮಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಪೋಷಕಾಂಶಗಳು, ನ್ಯೂಟ್ರಿಷನ್ ಚೆನ್ನಾಗಿ ಒದಗಿ ನಮಗೆ ಒಂದು ಶಕ್ತಿಯನ್ನು ಕೊಡ್ತದೆ. ಕಣ್ಣಿಗೆ ಯಾವುದೋ ಒಂದು ಆಹಾರ ಕಾಣಿಸ್ತದೆ, ತಿನ್ನಬೇಕು ಅಂತ ಮನಸ್ಸು ಬರ್ತದೆ. ತಿಂದ ಮೇಲೆ ಅದು ಸರಿಯಾಗಿ ಜೀರ್ಣ ಆಗಬೇಕು. ಜೀರ್ಣ ಆದರೆ ಮಾತ್ರ ನಮಗೆ ಒಂದು ಶಕ್ತಿಯನ್ನು ಕೊಡ್ತದೆ. ಈ ಜೀರ್ಣ ಆಗಬೇಕು ಅಂತಂದರೆ ಹಲವಾರು ಎನ್ಸೈಮ್ಸ್ಗಳ ಅಂದರೆ ಕಿಣ್ವಗಳ ಅವಶ್ಯಕತೆ ಇದೆ, ಡೈಜೆಸ್ಟಿವ್ ಎನ್ಸೈಮ್ಗಳ ಅವಶ್ಯಕತೆ ಇದೆ. ನಮ್ಮ ದೇಹದಲ್ಲಿ ಈ ಡೈಜೆಸ್ಟಿವ್ ಎನ್ಸೈಮ್ಗಳು ಇರೋದ್ರಿಂದ ಅದು ನಮಗೆ ಆಹಾರ ಸುಲಭವಾಗಿ ಜೀರ್ಣ ಆಗಲು ತುಂಬಾ ಸಹಕಾರಿಯಾಗಿದೆ. ಈ ಡೈಜೆಸ್ಟಿವ್ ಎನ್ಸೈಮ್ಗಳು ಹಲವಾರು ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ, ಆಹಾರ ಪದಾರ್ಥಗಳು ಇರ್ತದೆ. ಇವತ್ತಿನ ಈ ಸಂಚಿಕೆಯಲ್ಲಿ ಯಾವ ಯಾವ ಡೈಜೆಸ್ಟಿವ್ ಎನ್ಸೈಮ್ಗಳು ಯಾವ ಆಹಾರದಲ್ಲಿರ್ತದೆ, ಅದು ಯಾವ ರೀತಿ ನಮ್ಮ ಜೀರ್ಣಕ್ರಿಯೆಯಲ್ಲಿ ಸಹಕಾರಿಯಾಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊಟ್ಟ ಮೊದಲನೆಯದು ಬಾಳೆಹಣ್ಣು. ನೀವು ಕೇಳಿರಬಹುದು, ನೋಡಿರ್ಬೋದು, ಹೊಟ್ಟೆ ಸಂಬಂಧಿ ಕಾಯಿಲೆಗಳು ಯಾವುದೇ ಇತ್ತು ಅಂದರೆ ಹೊಟ್ಟೆ ನೋವು ಇರ್ಬೋದು, ಹೊಟ್ಟೆ ಕಟ್ಟಿರ್ಬೋದು, ಗ್ಯಾಸ್ ಪಾಸಾಗ್ದಲೇ ಇರ್ಬೋದು, ಮಲಬದ್ಧತೆ ಇರ್ಬೋದು, ಜೀರ್ಣಕ್ರಿಯೆ ಯಾವುದೇ ಒಂದು ಸಮಸ್ಯೆ ಇತ್ತು ಅಂದರೆ ಬಾಳೆಹಣ್ಣು ತಿನ್ನಿ ಅಂತಾರೆ. ಕಾರಣ ಏನು ಅಂದರೆ ಇದು ಆಹಾರನ ಜರುಗಿಸ್ತದೆ, ಜೀರ್ಣ ಮಾಡ್ತದೆ, ಮಲಬದ್ಧತೆ ನಿವಾರಣೆ ಮಾಡ್ತದೆ, ಗ್ಯಾಸ್ ಪಾಸ್ ಆಗೋಂಗೆ ಮಾಡ್ತದೆ ಅನ್ನೋ ಉದ್ದೇಶದಿಂದ ಹೇಳ್ತಾರೆ. ಈ ಒಂದು ಬಾಳೆಹಣ್ಣಿನಲ್ಲಿ ಅಮೈಲೇಸ್, ಗ್ಲೈಕೋಸಿಡೇಸ್ ಅಂತ ಡೈಜೆಸ್ಟಿವ್ ಎನ್ಸೈಮ್ ಇದೆ. ಇದು ಆಹಾರವನ್ನು ಜೀರ್ಣ ಮಾಡಲು ತುಂಬಾ ಸಹಕಾರಿಯಾಗಿದೆ. ಇದರ ಜೊತೆಗೆ ಇದರಲ್ಲಿ ಫೈಬರ್ ಅಂಶ, ನಾರಿನಂಶ ಇರೋದ್ರಿಂದ ಆಹಾರವನ್ನು ಸರಿಯಾದ ಕ್ರಮದಲ್ಲಿ ಜೀರ್ಣ ಮಾಡಿ ನಮಗೆ ಆರೋಗ್ಯವನ್ನು ಕೊಡ್ತದೆ. ಇದು ಪ್ರೀಬಯೋಟಿಕ್ ಆಗು ಕೆಲಸ ಮಾಡ್ತದೆ. ಆದ್ದರಿಂದ ಬಾಳೆಹಣ್ಣು ನಮಗೆ ಜೀರ್ಣಕ್ರಿಯೆಯಲ್ಲಿ ತುಂಬಾ ಸಹಾಯಕವಾಗಿದೆ. ಎರಡನೆಯದು ಕಿವಿ ಫ್ರೂಟ್, ಕಿವಿ ಹಣ್ಣು. ಇದರಲ್ಲಿ ಅಸಿನಿಡಿನ್ ಎಂಬ ಒಂದು ಡೈಜೆಸ್ಟಿವ್ ಎನ್ಸೈಮ್ ಇದೆ. ಈ ಎನ್ಸೈಮ್ ಏನು ಮಾಡ್ತದೆ ಅಂದರೆ ನಮಗೆ ಡೈಜೆಷನ್ಗೆ, ಜೀರ್ಣಕ್ರಿಯೆಯಲ್ಲಿ ತುಂಬಾ ಸಹಕಾರಿಯಾಗಿದೆ. ಅದರ ಜೊತೆಗೆ ಇದರಲ್ಲಿ ಇದು ನಮ್ಮ ಪ್ರೋಟೀನ್ನ, ದೇಹದಲ್ಲಿರ್ತಕ್ಕಂಥ ಪ್ರೋಟೀನ್ನ ಡಿವೈಡ್ ಮಾಡ್ತದೆ, ಪ್ರೋಟೀನ್ ಅಬ್ಸಾರ್ಪ್ಷನಲ್ಲಿ ತುಂಬಾ ಸಹಕಾರಿಯಾಗಿದೆ. ಮೂರನೆಯದು ಜೇನುತುಪ್ಪ. ಜೇನುತುಪ್ಪದಲ್ಲೂ ಡೈಜೆಸ್ಟಿವ್ ಎನ್ಸೈಮ್ಗಳಿದ್ದು ಜೀರ್ಣಕ್ರಿಯೆಗೆ ಸಹಕಾರಿಯಾಗಿದೆ. ಹಾಗೂ ಇದು ಕಾರ್ಬೋಹೈಡ್ರೇಟ್ಸ್ನ ಡಿವೈಡ್ ಮಾಡ್ತದೆ, ಅದರ ಜೊತೆಗೆ ಇಂಟೆಸ್ಟೈನಲ್ ಮೊಟಿಲಿಟಿ ಅಂದರೆ ನಮ್ಮ ಕರುಳಿನ ಸಂಚಲನೆಯಲ್ಲಿ ಸುಲಭವಾಗಿ ಆಗೋಂಗೆ ಮಾಡ್ತದೆ, ಜೀರ್ಣಕ್ರಿಯೆಯಲ್ಲಿ ತುಂಬಾ ಸಹಕಾರಿಯಾಗಿದೆ. ನಾಲ್ಕನೆಯದು ಪಪ್ಪಾಯ, ಪರಂಗಿ ಹಣ್ಣು. ಪಪ್ಪಾಯದಲ್ಲೂ ಪೊಪ್ಪೀನ್ ಅಂತ ಒಂದು ಡೈಜೆಸ್ಟಿವ್ ಎನ್ಸೈಮ್ ಇದೆ. ಇದು ನಮ್ಮ ಜೀರ್ಣಕ್ರಿಯೆಗೆ ತುಂಬಾ ಸಹಕಾರಿಯಾಗಿದೆ. ಜೊತೆಗೆ ಪ್ರೋಟೀನ್ ಡೈಜೆಷನ್ನಲ್ಲಿ, ಪ್ರೋಟೀನ್ ಅಬ್ಸಾರ್ಪ್ಷನ್ನಲ್ಲಿ ಇದು ತುಂಬಾ ಸಹಕಾರಿಯಾಗಿದೆ. ಐದನೆಯದು ಮಾವಿನ ಹಣ್ಣು. ಮಾವಿನ ಹಣ್ಣಿನಲ್ಲಿ ಗ್ಲೂಕೋಸು, ಕಾರ್ಬೋಹೈಡ್ರೇಟ್ಸು ಹಾಗೂ ಮಾಲ್ಟೋಸ್ ಈ ಎಲ್ಲ ಅಂಶಗಳು ಇದೆ. ಡೈಜೆಷನ್ಗೆ ಇದು ತುಂಬಾ ಸಹಕಾರಿಯಾಗಿದೆ. ಆರನೇ ಒಂದು ಅಂಶ ಅಂದರೆ ಅನಾನಸ್. ಅನಾನಸ್ನಲ್ಲಿ ಬ್ರೋಮೋಲಿನ್ ಅಂತ ಒಂದು ಡೈಜೆಸ್ಟಿವ್ ಎನ್ಸೈಮ್ ಇದೆ. ಇದ್ರ ಕೆಲಸ ಏನು ಮಾಡ್ತದೆ ಅಂದರೆ ಇದು ನಮ್ಮ ಆಹಾರವನ್ನು ಜೀರ್ಣ ಮಾಡ್ತದೆ, ಪ್ರೋಟೀನ್ನ ಪೆಪ್ಟೈಡ್ ಆಗಿ, ಅಮೈನೋ ಆ್ಯಸಿಡ್ ಆಗಿ ಕನ್ವರ್ಟ್ ಮಾಡ್ತದೆ. ನಮ್ಮ ಜೀರ್ಣಕ್ರಿಯೆಗೆ ತುಂಬಾ ಸಹಕಾರಿಯಾಗಿದೆ. ಏಳನೆಯದು ಶುಂಠಿ. ಶುಂಠಿನಲ್ಲೂ ಅಮೈಲೇಸ್ ಇದೆ, ಲೈಪೇಸ್ ಇದೆ, ಜೀರ್ಣಕ್ರಿಯೆಗೆ ತುಂಬಾ ಸಹಕಾರಿಯಾಗಿದೆ. ನಿಮ್ಗೆ ಯಾವುದೇ ಒಂದು ಉದರ ಸಂಬಂಧಿ ಕಾಯಿಲೆ ಇದ್ದರೆ ಒಂದು ಶುಂಠಿ ಕಷಾಯ ಕೊಡ್ತಾರೆ, ಅಥವಾ ಶುಂಠಿ ತುಂಡು ಕೊಡ್ತಾರೆ, ಅಥವಾ ಭಾವನಾ ಶುಂಠಿ ಕೊಡ್ತಾರೆ. ಇದನ್ನು ನೀವು ಅಗಿಯೋದ್ರಿಂದ, ಸೇವನೆ ಮಾಡೋದ್ರಿಂದ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ, ಮಲಬದ್ಧತೆ ನಿವಾರಣೆ ಆಗ್ತದೆ. ನಾರಿನಂಶ ಇರೋದ್ರಿಂದ ಆಹಾರ ಜೀರ್ಣವಾಗಿ ನಮ್ಮ ಆರೋಗ್ಯವನ್ನು ಸಮಸ್ಥಿತಿಯಲ್ಲಿಡ್ತದೆ. ಎಂಟನೆಯದು ಅವಕಾಡೊ. ಇದರಲ್ಲೂ ಅಷ್ಟೇ ಈ ಒಂದು ಡೈಜೆಸ್ಟಿವ್ ಎನ್ಸೈಮ್ಗಳಿರೋದ್ರಿಂದ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ. ಈಗ ಹೇಳಿರ್ತಕ್ಕಂಥ ಎಲ್ಲ ಆಹಾರಗಳಲ್ಲೂ ಡೈಜೆಸ್ಟಿವ್ ಎನ್ಸೈಮ್ಗಳು, ಕೆಲವೊಂದರಲ್ಲಿ ಕೆಲವೊಂದು ರೀತಿಯ ಡೈಜೆಸ್ಟಿವ್ ಎನ್ಸೈಮ್ಗಳು ಇರೋದ್ರಿಂದ ನಮ್ಮ ನ್ಯೂಟ್ರಿಷನ್ಗೆ ತುಂಬಾ ಸಹಕಾರಿಯಾಗಿದೆ. ಅಂತಂದರೆ ಪೋಷಕಾಂಶಗಳು ಒದಗಿಸೋದಕ್ಕೆ, ಪೋಷಕಾಂಶಗಳು ಅಬ್ಸಾರ್ಪ್ಷನ್ ಆಗೋದಕ್ಕೆ, ನಮಗೆ ಎನರ್ಜಿಯನ್ನು ಕೊಡೋದಕ್ಕೆ ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಈ ಒಂದು ಹಣ್ಣುಗಳನ್ನ ನಾನು ಏನೇನು ಹೇಳಿದ್ದೀನಿ, ಈ ಹಣ್ಣುಗಳನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ನಿಮ್ಮ ಜೀರ್ಣಕ್ರಿಯೆ ಸುಧಾರಿಸ್ತದೆ, ಆರೋಗ್ಯ ಒಂದು ಸುಸ್ಥಿತಿಯಲ್ಲಿ ಇರ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.